ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಪ್ರಮುಖವಾಗಿ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಾಗ ಅದರಲ್ಲಿ ಎರಡು ಅಂಶಗಳನ್ನ ಆತ ಉಲ್ಲೇಖ ಮಾಡಿದ್ದ. ಒಂದು, ಅನಾಥ ಶವಗಳನ್ನ ನಾನೇ ಹೂತ್ ಹಾಕಿದ್ದೆ ಅಂತ. ಅದರಲ್ಲಿ ಹೆಣ್ಣು ಮಕ್ಕಳು, ಅಪ್ರಾಪ್ತ ಹೆಣ್ಣು ಮಕ್ಕಳು ಕೂಡ ಇರ್ತಾ ಇದ್ರು, ಅವರ ಮೇಲೆ ಅತ್ಯಾಚಾರ ಆಗಿರ್ತಾ ಇತ್ತು, ಅಂತ ಗುರುತುಗಳು ದೇಹದ ಭಾಗಗಳಲ್ಲಿ ನೋಡೋದಕ್ಕೆ ಸಿಗ್ತಾ ಇತ್ತು ಅನ್ನುವಂತಹ ವಿಚಾರವನ್ನ ಒಂದ್ ಕಡೆ ಆತ ಉಲ್ಲೇಖ ಮಾಡಿದ್ದ. ಮತ್ತೊಂದು ಪರ್ಟಿಕ್ಯುಲರ್ ಆಗಿ ಒಂದು ವಿಚಾರವನ್ನ ಆತ ಪ್ರಸ್ತಾಪ ಮಾಡಿದ್ದಾನೆ. ಪ್ರಮುಖವಾಗಿ ಈ ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಪಟ್ರಮೆ ಅನ್ನುವಂತಹ ಊರು, ಆ ಹೆಣ್ಣು ಮಗಳು ಅಲ್ಲಿ ಬಿದ್ದಿದ್ಲು, ಅಪ್ರಾಪ್ತ ಬಾಲಕಿ ಬಿದ್ದಿದ್ಲು. ಆಕೆಯ ಬ್ಯಾಗ್ ಮೇಲೆ ಊರಿನ ಪಟ್ರಮೆ ಅನ್ನುವಂತ ಹೆಸರು ಕೂಡ ಇತ್ತು. ಆಕೆಯ ಶವವನ್ನ ಕೂಡ ನಾನೇ ಹೂತಾಕ್ ಬಂದಿದ್ದೆ, ಬಟ್ ಅದು ಕೂಡ ಪೊಲೀಸ್ ಸಿಬ್ಬಂದಿಗಳ ಸಮ್ಮುಖದಲ್ಲೇ ಆ ಶವವನ್ನ ಹೂತ್ ಹಾಕದೆ ಅನ್ನುವಂತಹ ಪ್ರಮುಖ ಅಂಶವನ್ನ ಆ ದೂರ್ನಲ್ಲಿ ಉಲ್ಲೇಖ ಮಾಡ್ದ. ಈಗ ಎಸ್ I T ಅಧಿಕಾರಿಗಳು ಈ ಎರಡೂ ಪ್ರಕರಣಗಳಿಗೆ, ಒಂದ್ ಕಡೆ ಅನಾಥ ಶವಗಳ ಅಸ್ಥಿ ಪಂಜರಕ್ಕಾಗಿ ಹುಡುಕಾಟ, ಮತ್ತೊಂದು ಕಡೆ ಪಟ್ರಮೆ ಊರಿನ ರಹಸ್ಯ ಏನು, ಯಾವ್ದಾದ್ರೂ ಬಾಲಕಿ ಮಿಸ್ಸಿಂಗ್ ಹಾಕಿದ್ದಾಳ, ಯಾರಾದ್ರೂ ಸತ್ತಿದ್ದಾರಾ, ಸತ್ತಿದ್ರೆ ಹೇಗ್ ಸತ್ತಿದ್ರು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿನ ಎಸ್ I T ಅಧಿಕಾರಿಗಳು ಕಲೆ ಹಾಕಿದ್ದಾರಂತೆ. ಹಾಗಾದ್ರೆ ಶಾಲೆಗಳಿಗೆ ಹೋದಂತ ಎಸ್ I T ಅಧಿಕಾರಿಗಳಿಗೆ ಸಿಕ್ಕ ಮಾಹಿತಿ ಏನು? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಸಾಕ್ಷ್ಯ ಸಿಕ್ಬಿಟ್ಟಿದೆಯಾ ಅಧಿಕಾರಿಗಳಿಗೆ? ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತು, ಇದೇ ಜುಲೈ ನಾಲ್ಕರಂದು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಒಬ್ಬ ಅನಾಮಿಕ ವ್ಯಕ್ತಿ ಬುರುಡೆ ಸಮೇತ ಬಂದು ದೂರು ದಾಖಲು ಮಾಡಿದ್ದು. ಅಲ್ಲಿಂದ ಎಸ್ I T ತಂಡ ರಚನೆ ಆಗೋ ತನಕ ಧರ್ಮಸ್ಥಳ ಪೊಲೀಸ್ ಠಾಣೆಯ ಪೊಲೀಸರು ಏನಾದ್ರೂ ತನಿಖೆ ಪ್ರಾರಂಭ ಮಾಡಿದ್ರ ಅಂದ್ರೆ ಎಲ್ಲರಿಗೂ ಕೂಡ ಗೊತ್ತು, ಜಗಜ್ಜಾಹೀರ. ಆತನ ದೂರು ನ್ಯಾಯಾಧೀಶರ ಮುಂದೆ ಹೇಳಿಕೆ ಬಿಟ್ಟು ಇನ್ಯಾವ ಬೆಳವಣಿಗೆಗಳು ಕೂಡ ಈ ಪ್ರಕರಣದಲ್ಲಿ ಆಗ್ಲಿಲ್ಲ ಅಂತ. ಕೊನೆಗೆ ಸರ್ಕಾರ ಅಲರ್ಟ್ ಆಯ್ತು, ಎಸ್ I T ರಚನೆ ಆಯ್ತು. ಎಸ್ I T ಅಧಿಕಾರಿಗಳ ತಂಡ ಅಧಿಕೃತವಾಗಿ ಈ ಪ್ರಕರಣವನ್ನ ಕೈಗೆತ್ತಿಕೊಂಡ ಬಳಿಕ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ರು. ಸತತವಾಗಿ ಹದಿನೇಳರಿಂದ ಹದಿನೆಂಟು ಗಂಟೆಗಳ ಕಾಲ ಆರಂಭಿಕ ಹಂತದಲ್ಲಿ ಅನಾಮಿಕ ವ್ಯಕ್ತಿಯ ವಿಚಾರಣೆಯನ್ನ ಮಾಡಿದ್ರು, ಹಲವು ಮಾಹಿತಿಯನ್ನ ಕಲೆ ಹಾಕಿದ್ರು. ಒನ್ಸ್ ಅಗೇನ್ ಆತ ಮತ್ತೊಮ್ಮೆ ಎಸ್ I T ಅಧಿಕಾರಿಗಳ ಮುಂದೆ ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾನೆ. ನೋಡಿ ಸರ್, ಯಾರ್ದೋ ಅಣತಿಯಂತೆ ನಾನು ಅನಾಥ ಶವಗಳನ್ನ ನಾನೇ ಹೂತಾಕದೆ, ಈಗ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗಾಗಿ ನನ್ನ ತಪ್ಪಿನ ಅರಿವು ನನಗಾಗಿದೆ, ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು, ಸತ್ಯ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೆ ನಾನು ದೂರ್ ಕೊಟ್ಟೆ ಅಂತ. ಅದ್ರ ಜೊತೆಗೆ ನೋಡಿ ಸರ್, ಮತ್ತೊಬ್ಬ ಅಪ್ರಾಪ್ತ ಬಾಲಕಿ, ಅದು ಕೂಡ ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಆಕೆ ಶವ ಪತ್ತೆಯಾಗುತ್ತೆ. ಬ್ಯಾಗ್ ಮೇಲೆ ಪ್ರಮುಖವಾಗಿ ಪಟ್ರಮೆ ಊರಿನ ಹೆಸರು ಕೂಡ ಇತ್ತು. ಆ ಬಾಲಕಿಯ ಶವವನ್ನ ಕೂಡ ನಾನೇ ಹೂತ್ ಹಾಕಿದ್ದೀನಿ. ಪ್ರಮುಖವಾಗಿ ಪೊಲೀಸ್ ಸಿಬ್ಬಂದಿಗಳ ಸಾಕ್ಷ್ಯ ಕೂಡ ಇದೆ, ಅವರ ಸಮ್ಮುಖದಲ್ಲಿ ಅದನ್ನ ಹೂತ್ ಹಾಕದೆ ಅನ್ನುವಂತ ಮತ್ತೊಂದು ವಿಚಾರವನ್ನ ಇದೇ ಎಸ್ I T ಅಧಿಕಾರಿಗಳ ಮುಂದೆ ಆತ ಪ್ರಸ್ತಾಪ ಮಾಡ್ದ. ಹಾಗಾಗಿ ಈಗ ಎಸ್ I T ಅಧಿಕಾರಿಗಳು ಆತನ ಹೇಳಿಕೆ ದಾಖಲಾದ ಬಳಿಕ ನೇರವಾಗಿ ಆತನನ್ನ ಕರೆದುಕೊಂಡು ಹೋಗಿ ಈ ನೇತ್ರಾವತಿ ನದಿಯ ತಟದಲ್ಲಿ ಎಲ್ಲೆಲ್ಲಿ ಶವಗಳನ್ನ ಹೂತ್ ಹಾಕದೆ ಅಂತ ತೋರಿಸಿದ್ನಲ್ಲ, ಆ ಶವಗಳನ್ನ ಹೂತು ಹಾಕಿರುವಂತಹ ಜಾಗ ಒಂದಲ್ಲ ಎರಡಲ್ಲ ಬರೋಬ್ಬರಿ ಹದಿಮೂರು ಜಾಗಗಳನ್ನ ಕೂಡ ಎಸ್ I T ಅಧಿಕಾರಿಗಳು ಗುರುತು ಮಾಡಿದ್ರು. ಮೊನ್ನೆಯಿಂದಲೂ ಕೂಡ ಸತತವಾಗಿ ಆರನೇ ದಿನ ಇವತ್ತು ಕಾರ್ಯಾಚರಣೆ ನಿರಂತರವಾಗಿ ಸಾಗ್ತಾ ಇದೆ. ಸೊ ಇಲ್ಲಿ ತನಕ ಕೂಡ ಎಂಟು ಸ್ಥಳಗಳನ್ನ ಅಗದಾಗ ಆರನೇ ಸ್ಥಳದಲ್ಲಿ ಮಾತ್ರ ಒಂದಷ್ಟು ಅವಶೇಷಗಳು ಸಿಕ್ಕಿದೆ. ಇಲ್ಲಿ ತನಕ ಅದನ್ನ ಬಿಟ್ಟರು ಬೇರೆ ಏನೂ ಸಿಕ್ಕಿಲ್ಲ. ಹಾಗಾಗಿ ಆತ ಹೇಳ್ತಾ ಇರೋದು ಅಲ್ಲಿ ಬಿಡಿ ಸರ್, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಇಲ್ಲೆಲ್ಲ ಪ್ರಮುಖ ಸ್ಥಳಗಳು, ಇಲ್ಲಿ ಸಿಕ್ಕೇ ಸಿಗುತ್ತೆ ಅಸ್ಥಿ ಪಂಜರ, ನಾನೇ ಹೂತ ಹಾಕಿದ್ದೀನಿ, ಅದಕ್ಕೆ ಸಾಕ್ಷ್ಯ ಸಿಕ್ಕೇ ಸಿಗುತ್ತೆ ಅಂತ ಆತ ಇನ್ನೂ ಕೂಡ ವಿಶ್ವಾಸದಲ್ಲಿದ್ದಾನೆ. ಆ ನಿಟ್ಟಿನಲ್ಲೇ ಈಗ ಕಾರ್ಯಾಚರಣೆಯನ್ನ ನಿರಂತರವಾಗಿ ಎಸ್ I T ಅಧಿಕಾರಿಗಳು ಅನಾಥ ಶವಗಳ ಅಸ್ಥಿ ಪಂಜರ ಸಿಕ್ಬಿಡುತ್ತಾ, ಆತ ಮಾಡ್ತಾ ಇರುವಂತಹ ಆರೋಪಗಳು ನಿಜನಾ, ಆ ಅದನ್ನ ತನಿಖೆ ಮಾಡ್ತಾ ಸಾಕ್ತಿದ್ದಾರೆ. ಇದ್ರ ಜೊತೆಗೆ ಮತ್ತೊಂದು ವಿಚಾರ, ಈಗ ಕಲ್ಲೇರಿ ಪೆಟ್ರೋಲ್ ಬಂಕ್ ಬಳಿ ಸಿಕ್ಕಂತ ಅನಾಥ ಶವ, ಅದು ಕೂಡ ಅಪ್ರಾಪ್ತ ಹೆಣ್ಣು ಮಕ್ಕಳ ಶವ ಆತ ಹೇಳಿದ್ದಾನಲ್ಲ ಮತ್ತೊಂದು ವಿಚಾರ. ಹಾಗಾದ್ರೆ ಸತ್ತಿದ್ರೆ ಆ ಅಪ್ರಾಪ್ತ ಹೆಣ್ಣು ಮಗಳು ಎಲ್ಲಿ, ಅವಳು ಯಾವ ಕಾರಣಕ್ಕೆ ಮೃತಪಟ್ಲು, ಅದನ್ನ ಪತ್ತೆ ಹಚ್ಚಲೇಬೇಕಲ್ವಾ? ಆ ಆಯಾಮದಲ್ಲೂ ಕೂಡ ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಪ್ರಮುಖವಾಗಿ ಆ ಈಗ ಎರಡ್ ಸಾವಿರದ ಹತ್ತರಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿ ಅಂತ ಆತ ಮೆನ್ಷನ್ ಮಾಡಿರೋದು, ಎರಡ್ ಸಾವಿರದ ಹತ್ತರಲ್ಲಿ ಆಗಿರುವಂತಹ ಘಟನೆ. ಆಗ ಒಬ್ಬ ಅಪ್ರಾಪ್ತ ಬಾಲಿಕೆಯ ಶವ ಸಿಕ್ಕಿತ್ತು, ಅದನ್ನ ನಾನೇ ಹೂತ್ ಹಾಕ್ ಬಂದೆ ಅಂತ ಆತನೇ ಹೇಳಿರೋದ್ರಿಂದ ಈಗ ಬೆಳ್ತಂಗಡಿ ತಾಲೂಕಿನ ಅಕ್ಕಪಕ್ಕ ಇರುವಂತಹ ಶಾಲಾ ಕಾಲೇಜುಗಳಿಗೆ ಭೇಟಿ ಮಾಡೋ ಮೂಲಕ, ಶಾಲೆಯಲ್ಲಿ ದಾಖಲಾತಿಗಳನ್ನ ಪರಿಶೀಲನೆ ಮಾಡೋ ಮೂಲಕ ಎಲ್ಲರಿಂದ ಮಾಹಿತಿಯನ್ನ ಪಡೆದುಕೊಳ್ತಿದ್ದಾರಂತೆ. ಎಲ್ಲ ಶಾಲೆಗಳಿಂದ ಎರಡ್ ಸಾವಿರದ ಹತ್ತರಲ್ಲಿ ಈ ರೀತಿ ಒಬ್ಬ ಅಪ್ರಾಪ್ತ ಬಾಲಿಕೆ ಮಿಸ್ಸಿಂಗ್ ಆಗಿದ್ದಾಳ, ಸತ್ತಿದ್ದಾರಾ, ಸತ್ತಿದ್ರೆ ಹೇಗ್ ಸತ್ತಿದ್ರು, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಎರಡ್ ಸಾವಿರದ ಹತ್ತರ ದಾಖಲಾತಿಗಳನ್ನ ಪ್ರತಿ ಶಾಲೆಗೆ ಭೇಟಿ ಮಾಡುವ ಮೂಲಕ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ ಎಸ್ I T ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಒಂದಷ್ಟು ಮಹತ್ವದ ಮಾಹಿತಿ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿದೆ ಅಂತೆ. ಜಸ್ಟ್ ಈಗ ಪಟ್ರಮೆ ಊರು ಇತ್ತು ಅನ್ನೋ ಕಾರಣಕ್ಕೆ ಅಲ್ಲಿ ಶಾಲೆಗಳಲ್ಲಿ ಮಾತ್ರ ಪರಿಶೀಲನೆ ಆಗ್ತಾ ಇರಲಿಲ್ಲ. ನಿಮಗೆ ಗೊತ್ತಿರಲಿ, ಉಜಿರೆ, ಪಟ್ರಮೆ, ಬೆಳ್ತಂಗಡಿ ಇಲ್ಲೆಲ್ಲ ಶಾಲೆಗಳಲ್ಲೂ ಕೂಡ ಎರಡ್ ಸಾವಿರದ ಹತ್ತರಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಂಥ ವಿದ್ಯಾರ್ಥಿನಿಯರು ಯಾರು ಯಾರು ಯಾರಾದ್ರೂ ಮಿಸ್ಸಿಂಗ, ಸತ್ತಿದ್ದಾರಾ, ಸತ್ತಿದ್ರೆ ಹೇಗ್ ಸತ್ತಿದ್ದಾರೆ, ಅದ್ರೆಲ್ಲದರ ಕಂಪ್ಲೀಟ್ ಸ್ಟೇಟಸ್ ಕೂಡ ನಮಗೆ ಬೇಕು ಅಂತ ಶಾಲಾ ಶಾಲಾ ಆಡಳಿತ ಮಂಡಳಿಗಳಿಂದ ಮಾಹಿತಿಯನ್ನ ಎಸ್ I T ಅಧಿಕಾರಿಗಳು ಪಡೆದುಕೊಳ್ತಿದ್ದಾರೆ ಅನ್ನುವಂಥ ವಿಚಾರ. ಅಲ್ಲಿಗೆ ನಿಜಕ್ಕೂ ಒಬ್ಬ ಶಾಲಾ ಬಾಲಕಿ ಏನಾದ್ರೂ ಮಿಸ್ಸಿಂಗ್ ಅಂತ ಗೊತ್ತಾದ್ರೆ, ಇಲ್ಲೊಬ್ಬ ಶಾಲಾ ಬಾಲಕಿ ಸತ್ತಿದ್ಲು ಅಂತ ಗೊತ್ತಾದ್ರೆ, ಈಗ ಭೀಮಾ ಹೇಳ್ತಾ ಇರುವಂತಹ ಮಾತುಗಳು ಜೊತೆಗೆ ಆತ ಮಾಡ್ತಾ ಇರುವಂತಹ ಆರೋಪಗಳಿಗೆ ಒಂದಷ್ಟು ಸಾಕ್ಷ್ಯಗಳು ಕೂಡ ಸಿಕ್ಕಂಗಾಗತ್ತೆ. ಬಟ್ ಈಗ ಆಲ್ರೆಡಿ ಪ್ರಾಥಮಿಕವಾಗಿ ಅಂತಹ ಸಾಕ್ಷ್ಯಗಳನ್ನ ಅಧಿಕಾರಿಗಳು ಕಲೆ ಹಾಕಿದ್ದಾರಂತೆ. ಬಟ್ ಅದು ಯಾವ ರೀತಿ ಮೋಟಿವ್ ಆಗುತ್ತೆ, ಈ ಪ್ರಕರಣದ ತನಿಖೆ ಇನ್ಯಾವ ಆಯಾಮದಲ್ಲಿ ಚುರುಕು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಸದ್ಯಕ್ಕಂತೂ ಕಾದ್ ನೋಡ್ಬೇಕು. ಒಟ್ನಲ್ಲಿ ಈ ಭೀಮಾ ಅನಾಮಿಕ ವ್ಯಕ್ತಿ ಮಾಡ್ತಾ ಇರುವಂತಹ ಆರೋಪಗಳ ಸಾಲಲ್ಲಿ ಎಲ್ಲರ ಚಿತ್ತ ನೆಟ್ಟಿರೋದು ಆ ಅಪ್ರಾಪ್ತ ಬಾಲಕಿಯ ಶವ ನಿಜಕ್ಕೂ ಇತ್ತ, ಆತನೇ ಅದನ್ನ ಹೂತಾಕದ್ನ, ಯಾವ ಹೆಣ್ಣು ಮಗಳು ಯಾವ ಮನೆಯ ಹೆಣ್ಣು ಮಗಳು ಇರಬಹುದಪ್ಪ, ಯಾವ ಕಾರಣಕ್ಕೆ ಯಾರು ಏನ್ ಮಾಡಿದ್ರು, ಇಂಥ ಹತ್ತು ಹಲವು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮೋಸ್ಟ್ಲಿ ಎಸ್ I T ಅಧಿಕಾರಿಗಳ ತನಿಖೆ ಆದಾಗಲೇ ಈ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಸಿಗಬೇಕಾಗುತ್ತೆ. If suppose ಆ ರೀತಿ ಹೆಣ್ಣು ಮಗಳು, ಅಪ್ರಾಪ್ತ ಹೆಣ್ಣು ಮಗಳು ಏನಾದ್ರೂ ಮೃತಪಟ್ಟಿದ್ದು ಹೌದು ಅಂತ ಆಗ್ಬಿಟ್ರೆ, ಅದಕ್ಕೆ ಸಾಕ್ಷಿಗಳು ಸಿಕ್ಕಿಬಿಟ್ರೆ, ಯಾರಾದ್ರೂ ಆಕೆ ಮೇಲೆ ಅತ್ಯಾಚಾರ ಎಸಗಿನೇ ಆಕೆ ಮೃತಪಟ್ಟಿದ್ರೆ ನಿಮ್ಗೆಲ್ಲ ನೆನಪಿರ್ಲಿ, ಇಲ್ಲಿ ಪೋಕ್ಸೋ ಸೆಕ್ಷನ್ ದಾಖಲಾಗುತ್ತೆ. ಈ ಪ್ರಕರಣದಲ್ಲಿ ಯಾವಾಗ್ಲೂ ಕೂಡ Newsbit live ಅಲ್ಲಿ ಈ ಮಾಹಿತಿನ ಕೊಡ್ತಾ ಇದ್ದೀವಿ. ಅಪ್ರಾಪ್ತ ಹೆಣ್ಣು ಮಕ್ಕಳು ಅಂತ ಭೀಮಾ ಪದೇ ಪದೇ ಹೇಳ್ತಾ ಇರೋದ್ರಿಂದ ಅದಕ್ಕೆ ಪೂರಕ ಸಾಕ್ಷಿಗಳು ಸಿಕ್ಕರೆ ಇಲ್ಲೂ ಕೂಡ ಪೋಕ್ಸೋ ಕೇಸ್ ದಾಖಲಾಗುತ್ತೆ. ಪೋಕ್ಸೋ ಕೇಸ್ ಏನಾದ್ರೂ ದಾಖಲಾದ್ರೆ ಈ ಪ್ರಕರಣ ಬೇರೆ ರೀತಿಯ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದ್ರಲ್ಲೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಂಥ ಬೆಳವಣಿಗೆಗಳು ಆಗುವ ಸಾಧ್ಯತೆಗಳು ಇದೆ ಅಂತ ಉನ್ನತ ಮೂಲಗಳಿಂದ ಸದ್ಯ ಮಾಹಿತಿ ಸಿಗ್ತಾ ಇದೆ, ಎಸ್ I T ಉನ್ನತ ಮೂಲಗಳಿಂದ. ಸೊ ಎರಡು ಆಯಾಮದಲ್ಲಿ ಎಸ್ I T ಅಧಿಕಾರಿಗಳ ತನಿಖೆ ಆಗ್ತಾ ಇದೆ. ಒಂದ್ ಕಡೆ ಅನಾಥ ಶವಗಳನ್ನ, ಅಸ್ಥಿ ಪಂಜರಗಳನ್ನ ಭೇದಿಸುವಲ್ಲಿ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಅಪ್ರಾಪ್ತ ಹೆಣ್ಣು ಮಗಳ ಶವ ಪತ್ತೆಯಾಗಿತ್ತು ಅಂತ ಆತ ಹೇಳ್ತಾ ಇದ್ದಾನಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮಿಸ್ಸಿಂಗ್ ಕೇಸ್ ಏನಾದ್ರೂ ಇತ್ತಾ ಅಥವಾ ಯಾವ್ದಾದ್ರೂ ಹೆಣ್ಣು ಮಗಳು ಸತ್ತಿದ್ರ ಬಗ್ಗೆ ಸಾಕ್ಷಿಗಳಿದೆಯಾ, ಈ ಎಲ್ಲದರ ಬಗ್ಗೆ ಕೂಡ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಅಲ್ಲಿಗೆ ಈ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಎಸ್ I T ಅಧಿಕಾರಿಗಳು ಅಂತ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.